ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಸಂಕೇಶ್ವರದ SDVS ಸಂಘದಲ್ಲಿ ಸಹಕಾರ ಸಂಘದ ನಕ್ಷತ್ರ, ಸಹಕಾರ ಮಹರ್ಷಿ ದಿವಂಗತ ಅಪ್ಪನಗೌಡ ಪಾಟೀಲರ 51ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಇದೇ ವೇಳೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಹಾಗೂ ಮಾಜಿ ಸಚಿವ ಎಬಿ ಪಾಟೀಲ್ ಹಾಗೂ ಗಣ್ಯರಿಂದ ದಿವಂಗತ ಅಪ್ಪನಗೌಡ ಪಾಟೀಲ್ ಹಾಗೂ ದಿವಂಗತ ಬಸಗೌಡ ಪಾಟೀಲ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಪೂಜೆ ನೆರವೇರಿಸಿದರು. SDVS ಸಂಘದಲ್ಲಿ ಕಲಿಯುವ ಮಕ್ಕಳು ಅಪ್ಪನಗೌಡರ ಥರ ಆಗಬೇಕು ಅನ್ನೋ ಮನೋಭಾವ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಪುಣ್ಯ ಸ್ಮರಣೋತ್ಸವ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಕಾರ್ಯಕ್ರಮವನ್ನು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಮಾಜಿ ಸಚಿವ ಎಬಿ ಪಾಟೀಲ್ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ SDVS ಸಂಘದ ಆಡಳಿತ ಮಂಡಳಿಯಿಂದ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಹಾಗೂ ಪೂಜ್ಯರಿಗೆ ಸತ್ಕಾರ, ಸನ್ಮಾನ, ಗೌರವ. ಗಡಿ ಭಾಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ದೃಷ್ಟಿಯಿಂದ ಸ್ಥಾಪಿತಗೊಂಡ SDVS ಸಂಘ ಇಂದು ಅಪ್ಪನಗೌಡರ ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್ ಅವರ ನಿರಂತರ ಪ್ರಯತ್ನದಿಂದಾಗಿ 25 ಅಂಗಸಂಸ್ಥೆಗಳನ್ನು ಈಗ ಹೊಂದಿದ್ದು, ಈ ಸಂಸ್ಥೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸತ್ಕಾರ ಹಾಗೂ ನಿವೃತ್ತ ಸಿಬ್ಬಂದಿಗಳಿಗೆ ಸನ್ಮಾನ, ಗೌರವ ಪೂಜ್ಯ ಶ್ರೀಗಳಿಂದ ಹಾಗೂ ಗಣ್ಯರಿಂದ. ಇದೇ ವೇಳೆ ಮಾಜಿ ಸಚಿವ ಎಬಿ ಪಾಟೀಲ್ ಮಾತನಾಡಿ, ಹುಕ್ಕೇರಿ ತಾಲೂಕಿನಲ್ಲಿ ಸಹಕಾರಿ ಸಂಘದಲ್ಲಿ ಸದಾ ನೆನಪಿರುವ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲರದ್ದು.
ರೈತರು, ಅದರಲ್ಲೂ SDVS ಸಂಘ ಅವರ ಹೆಸರನ್ನು ಇಂದಿಗೂ ಪೂಜನೀಯ ಭಾವನೆಯಿಂದ ಸ್ಮರಿಸುತ್ತಾರೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ನಿಡಸೋಶಿಯ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ರಾಣಿ ಚೆನ್ನಮ್ಮ ಕುಲಪತಿ ಪ್ರೊಫೆಸರ್ CM Thyagaraj, ಮಾಜಿ ಸಚಿವ AB Patil ಹಾಗೂ SDVS ಸಂಘದ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು, ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
ಪ್ರತಿಯೊಬ್ಬರು ಕೇಳೋ ಮನಸ್ಸಷ್ಟೇ, ನಮ್ಗೆ ಯಾರು ಏನು ಮಾಡಿದಾರ ಅನ್ನೋದು, ನೀವೇನು ಮಾಡಿದ್ದೀರಿ? ಈಗ ಯಾರು ಪ್ರೊಫೆಸರ್ ನಾವು ಅನ್ನಕ ಇವತ್ತು ಸಾಲಿ ಕಲಿ ಮುಂದೆ ಹೈಸ್ಕೂಲ್ ಟೀಚರ್ಸು ಪ್ರೊಫೆಸರ್ ಸ್ಯಾಲ್ರಿ ಎಷ್ಟೈತಿ ತ್ಯಾಗರಾಜ ಸರ್? 1,000 ಅಂದ್ರೆ ಭಾಳ ಅಷ್ಟೈತಿ. ಈಗ ಎಷ್ಟೈತಿ? ಎಷ್ಟೈತಿ ರಾಘವೇಂದ್ರ ಮೇಡಮ್? ಅಲ್ಲ, ಈಗ ರಾಘವೇಂದ್ರ ಮೇಡಮ್ ಎಷ್ಟೈತಿ? 1 ಲಕ್ಷ ಮ್ಯಾಗ. ಇದು ಪಗಾರ ಆದದ್ದು ನಿಜ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ನಿಮಗೆ ಯಾಕೋ ಕಡಿಮೆ ಫಸ್ಟ್ ನಿಮ್ಮಲ್ಲಿ ಕಲಿಸ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಬರಬೇಕು. ಯಾಕಂದ್ರೆ ಕೊಡ್ತಾರೆ ಆ ಭಾವನೆ ಇದ್ರೆ ಮಕ್ಕಳು ಉದ್ಧಾರ ಆಕತ್ತೆ. ಮತ್ತು ಎಂದೂ ಮಕ್ಕಳು ನಿಮ್ಮನ್ನು ಮರೆಯೋದಿಲ್ಲ. ನಾ ಇವತ್ತು ಕೂಡ ಇವತ್ತು ನನ್ನ ಕಲಿಸಿದಂಥ ಗುರುಗಳು ಇವತ್ತು ಪ್ರೈಮರಿ ಸ್ಕೂಲ್ ಟೀಚರ್ ನಿಂದಾರ ದಾರ್ಯಾಗ ಬಿಟ್ಟಾಗ ಪಾದಕ್ಕೆ ಬೀಳ್ತಾರೆ. ಅದು ಸಂಸ್ಕಾರ. ಗುರುಗಳಿಗೆ ಮರ್ಯಾದೆ ಕೊಡಬೇಕು, ಜನ್ಮ ಕೊಟ್ಟಂತ ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು. ಇದು ಸಂಸ್ಕಾರ ಅಂತ ನೀವು ಮಕ್ಕಳಿಗೆ ಹೇಳಬೇಕು. ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲರೂ ಕೂಡ ಇವತ್ತು ನೈತಿಕತೆಯನ್ನು, ಸಂಸ್ಕಾರವನ್ನು ಮುಖ್ಯ ನೀವು ಕಲಿಸ್ಬೇಕು. ಅಂದ್ರೆ ಕೂಡ ಇವತ್ತು ನಮ್ಮ ದೇಶ ಉದ್ಧಾರ ಆಗ್ತದೆ. ಸುಮ್ಮನೆ ಬರೋದು, ಪಾಠ ಹೇಳೋದು, ಹೋಗೋದೇ ಇಲ್ಲ. ಮೂಲ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಸಂಸ್ಕೃತಿ ಕಲಿಸ್ಬೇಕು. ತಾವೆಲ್ಲ ಆ ದೃಷ್ಟಿಯಿಂದ ಮಾಡಾಕತ್ತೀರಿ. ಇನ್ನೂ ಮಾಡಿ ತಗೊಂಡು ಹೇಳಿಸಿ ತಮಗೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದೀರಿ. ತಮಗೂ ಧನ್ಯವಾದ. ಪುಣ್ಯಸ್ಮರಣೆ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಭಾಳ ಸಂತೋಷ ಆಗ್ತದೆ. ಯಾಕಂದ್ರೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ನಮಗೂ ಕೂಡ ಆತ್ಮೀಯರು. ಭಾಳ ವರ್ಷಗಳಿಂದ ನಾನು ಬಲ್ಲೆ. ಇಲ್ಲಿ ಚೆನ್ನಮ್ಮ ಯೂನಿವರ್ಸಿಟಿ ಇರ್ಬೋದು, ಹಲವಾರು ಇಲಾಖೆಯಲ್ಲಿ ಕೆಲಸ ಮಾಡಿ ತಮ್ಮದೇ ಆದ ಒಂದು ಹೆಸರನ್ನು ಕೂಡ ಇವತ್ತು ಸ್ಥಾಪಿಸಿರುವಂಥ ತ್ಯಾಗರಾಜ್ ಅವರು ಬಂದಿದ್ದಾರೆ. ಅವರು ಸಾಕಷ್ಟು ವಿಷಯಗಳನ್ನು ಕೂಡ ಹೇಳಿದ್ದಾರೆ. ಇನ್ನು ನಾನು ಹೇಳೋದಿಷ್ಟೇ, ಅಪ್ಪನಗೌಡರ ಪುಣ್ಯಸ್ಮರಣೆ ನಾವು ಯಾಕೆ ಮಾಡ್ತೀವಿ? ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು. ಅದಕ್ಕೆ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳು, ಕಾಲೇಜುಗಳಲ್ಲಿ ಇದು 3 ತಿಂಗಳು ಮುಂಚಿತವಾಗಿ ನಾನು ಹೇಳಿದೆ, ಏನಪ್ಪ ಇದು ಕಾರ್ಯಕ್ರಮ ಮಾಡೋದ್ರೆ ನಿಮ್ಮದೇ ಆದ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸಬೇಕು. ಇದರ ನಿಮಿತ್ತ ನಾವು ಬಹುಮಾನಗಳನ್ನು ಕೊಡೋದು. ಕಾರಣ ಇಷ್ಟೇ, ಅಪ್ಪನಗೌಡರು ತಿದ್ರು ಈಗ 51 ವರ್ಷ ಹಿಂದೆ ಅವರು ಲಿಂಗೈಕ್ಯರಾದರು. ಅವ್ರು ಮಾಡಿದಂಥ ಕೆಲಸಗಳನ್ನು ನಮ್ಮ ಹುಡುಗರಿಗೆ ಹೇಳಬೇಕು, ಯುವ ಪೀಳಿಗೆ. ಇಲ್ಲಿ ಭಾಳ ಜನ ಇಲ್ಲಿ ಪ್ರೊಫೆಸರ್ಸ್ಗೂ ಗುರ್ತಿರಕ್ಕಿಲ್ಲ, ಮತ್ತು ಭಾಳಷ್ಟು ಜನ ಇಲ್ಲಿ ಇದ್ದವ್ರು ನೋಡೂ ಇಲ್ಲ. ಬಟ್ ಆ ಭಾಗ್ಯ ನಮಗೆ ಸಿಕ್ಕಿದೆ. ಯಾಕಂದ್ರೆ ನಾ ಹೈಸ್ಕೂಲ್ದಾಗ ಇದ್ದಾಗ ಅವ್ರ ಕೆಳಗೆ ಬರೋದು, ಹಾಗೆ ಅವ್ರು ನೋಡಿ ವಿಚಿತ್ರಲ್ಲ ಈ ಜೀವನ ಅಂತಂದ್ರೆ. ಮನೆಯಲ್ಲಿ ಇದ್ದಿದ್ದಿಲ್ಲ ತಾಯಿಯವರು, ಅಂದ್ರೆ ಅವ್ರ ಕುಟುಂಬ ತೀರಿ ಹೋದ ಬಳಕ ಮನೇಲೇ ತ್ಯಾಗ ಮಾಡಿ ಗೆಸ್ಟ್ ಹೌಸ್ನಾಗಿದ್ರು ಒಂದು ರೂಮ್ನಾಗ. ಇದರ ಅರ್ಥ ಏನು? ಎಲ್ಲಿ ಮನೆಗೆ ಹೋಗೋದಿಲ್ಲ, ಯಾರ ಸಂಪರ್ಕವೂ ಇಲ್ಲ, ಮಕ್ಕಳದ್ದು ಕೂಡ ಸಂಪರ್ಕ ಇಲ್ಲ. ಬಟ್ ಯಾರಿಗೆ ಹೆಲ್ಪ್ ಮಾಡೋದು ಪ್ರಶ್ನೆ ಇಲ್ಲ. ಸಾರ್ವಜನಿಕವಾಗಿ ರೈತರ ಕಲ್ಯಾಣ, ಬಡ ಮಕ್ಕಳ ಕಲ್ಯಾಣ, ಇದು ಒಂದೇ ಅವರ ಉದ್ದೇಶ. ಈ ಕಾರಣದಿಂದ ಅವ್ರು ನಿಂತ್ಕೊಂಡು ಈ ತಮ್ಮದೇ ಆದ ರೀತಿಯಿಂದ ಸೇವೆ ಮಾಡಿದರು ಸಹಕಾರ ಕ್ಷೇತ್ರದಲ್ಲಿ. ನಮ್ಮ ರಾಜ್ಯದಲ್ಲಿ ಪ್ರಥಮ ಸಹಕಾರಿ ಸಕ್ಕರೆ ಕಾರ್ಖಾನೆ, ರೈತರ ಇದರ ಮಾಲಕರಾಗಬೇಕು. ಆ ದೃಷ್ಟಿಯಿಂದ ದಿವಂಗತ MP Patil ಸಹಾಯದಿಂದ, ಯಾಕಂದ್ರೆ ಅವರು ಸಹಕಾರ ಸಚಿವರು. MP ಪಾಟೀಲ್ದು ಭಾಳ ಜನರಿಗೆ ಗೊತ್ತಿಲ್ಲ. ಸಂಕೇಶ್ವರದವರು ಅವರು, ನಾವಿಲ್ಲಿ ಅವ್ರದ್ದು ಅಪ್ಪನಗೌಡರು ಶತಮಾನೋತ್ಸವ ಕಾರ್ಯಕ್ರಮ ಮಾಡಿದ್ವಿ. ನಮ್ಮ ಶರದ್ ಪವಾರ್ ಅವರು ಬಂದರು. ನಮ್ಮ ಕೃಷಿ ಸಪ್ತಾಹ ಕೂಡ ಇಲ್ಲಿ ಕೂಡ ಆಗಿದ್ದು. ಕಾರಣ ಇಷ್ಟೇ, ತ್ಯಾಗರಾಜವ್ರಿಗೂ ಗುರ್ತಿರಕ್ಕಿಲ್ಲ. ನಮ್ದೇನೇ MST college ನಿಮ್ಮದು ಇದು ಐತಲ್ಲ ಅಗ್ರಿಕಲ್ಚರ್ ಕಾಲೇಜು, ಅದನ್ನು ಸ್ಥಾಪನೆ ಮಾಡಿದ್ರೆ MP Patil. Bombay government ಇದ್ದಾಗ 4ನೇ ಸ್ಥಾನ ಕ್ಯಾಬಿನೆಟ್ನಲ್ಲಿ ಇದ್ದವರು. ಅಗ್ರಿಕಲ್ಚರ್, ಕೋಆಪರೇಷನ್ ಹಲವಾರು ಇಲಾಖೆಗಳನ್ನು ಹೊಂದಿದ್ದ ಒಬ್ಬ ವ್ಯಕ್ತಿ. ಮತ್ತು ಅವರಂಥ ವಿದ್ವಾಂಸರು ಎಲ್ಲೂ ಇಲ್ಲ. ಬಸವ ತತ್ವವನ್ನು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರಂದ್ರೆ MP Patil ಪುನಾದ ಅವ್ರು ಪುನಾದ ಲೈಬ್ರರಿಗೆ ಹೋಗಿ ಅಲ್ಲಿ ಹೋಗಿ ಅಧ್ಯಯನ ಮಾಡಿ ಕೊನೆಗೆ ಇಲ್ಲಿ ಕ್ಯಾಂಪ್ನ್ಯಾಗ ಫೋರ್ಟ್ ಕಿಲ್ಲಾದಾಗ ಅಲ್ಲೇ ಅವ್ರು ಮನೆ ಮಾಡ್ಕೊಂಡಿದ್ರು. ಅವ್ರು ಎರಡು ಕಾಲುಗಳು ಇದ್ದಿದ್ದಿಲ್ಲ, ಆದರೂ ಕೂಡ ತಮ್ಮ ಅಧ್ಯಯನ ಬಿಟ್ಟಿಲ್ಲ. ರಿಸರ್ಚ್ ಬಸವನೊಳಗೆ ಅವರು ಪತ್ರಿಕೆ ಕೂಡ ತೆಗೆದಿದ್ರು. ಆಗ ಅವ್ರು ಯಾರೂ ಸೇವೆ ಮಾಡಾಕಿದ್ದಿದ್ದಿಲ್ಲ. ಪೂಜ್ಯ ನಮ್ಮ ಬಸವಗೌಡರು ಕಡೆ ಒಳಗೆ ನಮ್ಮ ತಂದೆಯವರು ವಾರಕ್ಕೊಂದ್ಸಲ ಹೋಗಿ ಅವ್ರು ಸ್ನಾನ ಮಾಡಿಸಿ ಪೂಜೆ ಸೇವೆ ಮಾಡಿರ್ತಿದ್ರು. ಇಂಥ ಹಿರಿಯರು ಬರೋದು ಭಾವನೆ ಅವರಲ್ಲಿ. ಅಪ್ಪನಗೌಡರು ಹಾಗೆ ಸಹಕಾರ ತತ್ವದ ಮೇಲೆ ರೈತರ ಕಲ್ಯಾಣ ಆಗ್ಬೇಕು, ರೈತರು ಕೂಡ ಇವತ್ತು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕು. ಅದೇ ರೀತಿ ರೈತರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಕೋಬೇಕು, ಕಾಲೇಜುಗಳನ್ನು ಕಟ್ಟೋದ್ರ ಮುಖಾಂತರ. ಇವೆಲ್ಲ ಕಾಲೇಜು ಹೈಸ್ಕೂಲ್ ಪ್ರಾರಂಭ ಆದ್ದು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮುಖಾಂತರ ಅಪ್ಪನಗೌಡರು ಮಾಡಿದ್ರು. ಆಗಿನ ಕಾಲಕ್ಕೂ ಕೂಡ ಕಮಿಷನ್ ಇತ್ತು. ಕಮಿಷನ್ ನನಗೆ ಇನ್ನೂ ನೆನಪು, ಸಣ್ಣವಿದ್ದಾಗ ವಾಲ್ಚಂದ್ ಗೋಯಂಕ ಅವ್ರು ಕಾಯಂ ಇಲ್ಲಿ ಮಿಷನರಿ ಸಪ್ಲೈ ಮಾಡ್ತಾರೆ. ಅವ್ರು ಬಂದಾಗ ಹೇಳ್ತಾರೆ ಅವರು, आपको कुछ देना था जो प्रेजेंटेशन, वो हमारा हसमत सर है हाई स्कूल में, उनको देगा, ಅಲ್ಲಿ ಕೊಡ್ತಾರೆ. ಇದರ ಅರ್ಥ ಏನು? ಮುಟ್ಟಿಲ್ಲ ಅವರು ರೂಪಾಯಿ ಹಣ ಮುಟ್ಟಿಲ್ಲ ಕೈಯಿಂದ, ಬಟ್ ಬಂದಂಥ ಹಣವನ್ನು ಸಂಸ್ಥೆ ವಿದ್ಯಾಭ್ಯಾಸ ಸಲುವಾಗಿ ಬಿಲ್ಡಿಂಗ್ಗಳು ಕಟ್ಟೋದು ಇರ್ಬೋದು. ಅದಲ್ಲದೆ ಇನ್ನು ಭಾಳಷ್ಟು ಜನರಿಗೆ ಗೊತ್ತಿಲ್ಲ ತ್ಯಾಗರಾಜ್ ಅವರು, ಇಡೀ ನಮ್ಮ ಹುಕ್ಕೇರಿ ತಾಲೂಕ, ಚಿಕ್ಕೋಡಿ ತಾಲೂಕ, ಗಡಿಗ್ರಾಜ್ ತಾಲೂಕಲ್ಲಿ ಪ್ರೈಮರಿ ಸ್ಕೂಲ್ ಬಿಲ್ಡಿಂಗ್ ಯಾರೇ ಕಟ್ಟಾಕತ್ರ ಸರ್ಕಾರದವ್ರು, ಸರ್ಕಾರಿ ಶಾಲೆಗಳು ಹೇಳಾಕ್ತಿರ್ಲಿಲ್ಲ. ಅದು ಕಡಿಮೆ ಬೀಳಬಾರ್ದು ದುಡ್ಡು ಅಂದ್ಕೊಂಡು ಪ್ರತಿಯೊಂದು ರೂಮಿಗೆ 5,000 ರೂಪಾಯಿ ಕೊಡ್ತಾರೆ. ಪ್ರತಿಯೊಂದು ರೂಮಿಗೆ ಸರ್ಕಾರ ಕೊಟ್ಟರು ಕೂಡ ಇವರು 5,000 ಹೆಚ್ಚಿಗೆ ಕೊಡ್ತಾರೆ. ಹೈಸ್ಕೂಲ್ಗಳಿಗೆ 10,000 ಕೊಡ್ತಾರೆ. ಯಾಕ ನಮ್ಮ ಭಾಗದ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ಪಡೀಲಿ, ಒಳ್ಳೆಯ ಕಟ್ಟಡದಲ್ಲಿ ಕುಂತು ವಿದ್ಯಾಭ್ಯಾಸ ಮಾಡಲಿ ಅಂದುಕೊಂಡು ಅದೆಲ್ಲ ಮಾಡಿದ್ದಾರೆ. ಅದಲ್ಲದೆ ಸಹಕಾರ ತತ್ವದ ಇಡೀ ದೇಶದಲ್ಲಿ ಎರಡು ಸಂಸ್ಥೆ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಅಂತ ಅಂದರೆ ಕನ್ಸ್ಯೂಮರ್ಸ್ ಪ್ರತಿಯೊಬ್ಬರು ಕೂಡ ಇವತ್ತು ಅದರ ಸೊಸೈಟಿ ಸದಸ್ಯರಾಗಬೇಕು. ಇವರೇ ಅದನ್ನು ಸೊಸೈಟಿ ಅವರು ಹೆಸ್ಕಾಮ್ದಿಂದ ಪವರ್ ಕಾರ್ಪೊರೇಷನ್ ಪವರ್ ಖರೀದಿ ಮಾಡಿ ನಾವು ರೈತರಿಗೆ ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಪದ್ಧತಿ ನಮ್ಮ ಹುಕ್ಕೇರಿ ತಾಲೂಕ ಇದು ಒಂದೇ ಒಂದು. ಸಹಕಾರ ತತ್ವ ಎಷ್ಟು ಅಗಾಧವಾದ ಅವ್ರ ಮೇಲೆ ನಂಬಿಕೆ ಇತ್ತು, ವಿಶ್ವಾಸ ಇತ್ತು. ಅದರಿಂದ ಇವತ್ತು ಸಂಸ್ಥೆ ಉಳಿದದ್ದು ಅದು ಒಂದೇ, ಕೇರಳ ಬಂದಾಗಿ ಹೋಗೈತಿ. ಇದು ಇವತ್ತು ಅಂತ ಒಂದು ಸಂಸ್ಥೆ ಮಾಡಿ ಅದಲ್ಲದೆ ಇದು ಎಲೆಕ್ಟ್ರಿಸಿಟಿ ಆಯ್ತು, ವಿದ್ಯಾಭ್ಯಾಸ ಆಯ್ತು, ಇನ್ನೂ ಕೂಡ ಹಲವಾರು ಇಲ್ಲಿ APMC ಮಾಡಿಸಿ, ಮಾರ್ಕೆಟಿಂಗ್ ಸೊಸೈಟಿ ಮಾಡಿಸಿ. ಅದಲ್ಲದೆ ಇಂಪಾರ್ಟೆಂಟ್ ಅಂತಂದ್ರೆ ಆರೋಗ್ಯ. ತ್ಯಾಗರಾಜ್ ಅವರು ಹೇಳಿದ್ರು JG cooperative hospital ಅಂತ ಇತ್ತು ಘಟಪ್ರಭಾ. ಆ ಹಾಸ್ಪಿಟಲ್ ಏನು ಉದ್ಧಾರ ಆಗ್ಬೇಕಾದ್ರೆ ಅಪ್ಪನಗೌಡರು ಬಸಗೌಡರು ಇಡೀ ಸರ್ವಸ್ವ ಬಿಲ್ಡಿಂಗ್ ಕಟ್ಬೇಕಂತ ಕೊಡ್ಕೊಂಡು ಇವತ್ತು ಅಲ್ಲಿ JG cooperative hospital ಇವತ್ತು ಸರ್ಕಾರಿ ತಳಹದಿ ಮೇಲೆ ಯಾರು ಮಾಡ್ತಾರೆ? ಎಲ್ಲ ಸ್ವಂತ ಮಾಡ್ಕೊಂಡು ಮಂದಿ ಭಾಳ ಐತಿ ಇವತ್ತು. ಅದು ಯಾವುದೇ ಕೂಡ ಇವತ್ತು ಸಂಸಾರದ ಇದ್ರ ಗತಿ ಬಿದ್ದಿದ್ದಿಲ್ಲ ಅವರು ಬೇಜಾರಲ್ಲಿ. ತಾವು ತಮ್ಮ ಕಾರ್ಖಾನೆ, ತಮ್ಮ ಸಂಸ್ಥೆಗಳು ಇದ್ರ ಮುಖಾಂತರ ಜನಸೇವೆ ಹೆಂಗೆ ಮಾಡಬೇಕು ಅನ್ನೋದು ಅವ್ರ ಕನಸು. ಇದೇ ಈಗಾಗಲೇ ಮುಂದೆ ಹೇಳಿದ್ರು, ಕೋಟಿ ಸರ್ ಹೇಳಿದ್ರು, ಒಂದಾನೊಂದು ಕಾಲಕ್ಕೆ ಬಂಗಾರದ ಬೆಲೆ 190 ಇತ್ತು. ಆಗ ಇವು ಕಬ್ಬಿನ ರೇಟ್ ಎಷ್ಟು ಕೊಟ್ಟಿರ್ಬೇಕು? 210 ರೂಪಾಯಿ. ಅಂದ್ರೆ ಬಂಗಾರಕ್ಕಿಂತ ಹೆಚ್ಚು. ಅಂದ್ರೆ ಇದು ನೆನಪಿಡುವಂಥ ಸಂಗತಿಗಳು. ಆ ಸಲ ರೈತರು ಏನು ಮಾಡಿಲ್ಲ ಅವರು, ಬರೀ ಎಲ್ಲ ಬಂಗಾರ ತಗೊಂಡ್ರು.
ಅಂದರೆ ಇವತ್ತು ಆರ್ಥಿಕ ಯಾವ ರೀತಿ ಸುಧಾರಣೆ ಆಕೈತಿ, ನಾ ಭಾಳಷ್ಟು ಸಭೆಗಳಲ್ಲಿ ಹೇಳೀನಿ. ಇವತ್ತು ನಾವಾಗಲಿ ಇಲ್ಲಿ ಕುಂತವರೆಲ್ಲ ಆಗಲಿ, ಸಂಕೇಶ್ವರ ಭಾಗದವರೆಲ್ಲ ನಾವೇನಾದ್ರು ಬಿಳಿ ಅಂಗಿ ಹಾಕೊಂಡು ತಿರುಗಾಡ್ತಿದ್ರೆ, ಸ್ವಲ್ಪ ಶಿಕ್ಷಣ ಕಲ್ತಿದ್ರೆ, ಕಾರ್ಖಾನೆ ಆಗೈತಿ, ಅಪ್ಪನಗೌಡರು ಸ್ಥಾಪನೆ ಮಾಡಿದ್ರೆ ನಾವು ಕುಂತಿರ್ತೀವಿ. ಈಗ ನಾವ್ಯಾರು ಕುಂತಿಲ್ಲ. ನಿಜ ಅದು. ಸಂಸ್ಥೆಗಳು ಬೆಳೆಸಬೇಕಾದ್ರೆ ಕೂಡ ಇವತ್ತು ತ್ಯಾಗ ಮನೋಭಾವ ಇರಬೇಕು, ಪ್ರೀತಿ ವಿಶ್ವಾಸ ಜನರು ಗಳಿಸ್ಕೊಂಡು ಮಾಡೋದಿದ್ರೆ ಕೂಡ ಇವತ್ತು ನಿರ್ದೋಷಿ ಹೈಸ್ಕೂಲ್ ಇರ್ಬೋದು, ನಿರ್ದೋಷಿ ಇಂಜಿನಿಯರಿಂಗ್ ಕಾಲೇಜ್, ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು. ಇವತ್ತು ಸಾವಿರಾರು ಹುಡುಗರು ಅಬ್ರಾಡ್ ಹೊಂಟಾರ. ಉದ್ದೇಶ ಏನು? ನಮ್ಮ ಮಕ್ಕಳು ನಮ್ಮ ರೂರಲ್ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಪಾಲಿಟೆಕ್ನಿಕ್ ಕಾಲೇಜ್, ಬೆಳಗಾವ ಬೆಂಗಳೂರಿಗೆ ಹೋಗುವುದು ಏನು ಕಮ್ಮಿ ಇದೆ? ಅತಿ ಉತ್ತಮವಾಗಿ ಇವರು ಹಿರ ಇಂಜಿನಿಯರಿಂಗ್ ಕಾಲೇಜ್, ನಮ್ಮ ಪೂಜ್ಯ ತಂದೆಯವರು ಕೂಡ ಅದರ ಎಲ್ಲ ಸರ್ವಸ್ವವನ್ನು ಕೊಟ್ಟರು. ಅಲ್ಲಿ ಎಲ್ಲರೂ ಬಿಲ್ಡಿಂಗ್ಗಳು ಹೆಂಗಾಗಿದಾವಪ್ಪ ಅಂತಂದ್ರೆ ಅಪ್ಪನಗೌಡ್ರಾಗಲಿ ಬಸಗೌಡ್ರಾಗಲಿ ಬಿಲ್ಡಿಂಗ್ಗಳು ಸ್ವತಃ ನೀರು ಹೊಡೆದ್ರು, ಮಕ್ಕಳು ಅವರೇ ನೀರು ಹೊಡೆದು ಬಿಲ್ಡಿಂಗ್ ಕಟ್ಕೊಂಡು. ಅಂದರೆ ಇದು ನಮ್ಮದೇ ಸಂಸ್ಥೆ, ನಮ್ಮ ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೋ ಭಾವನಾ ಅವರಲ್ಲಿ ಇರುವುದರಿಂದ ಈ ಸಂಸ್ಥೆಗಳು ಬೆಳೆದು ನಿಂತವೆ. ಇವ್ರೇನು ತಾವೆಲ್ಲರೂ ಇಲ್ಲಿ ಸಂಸ್ಥಾ ಕೆಲಸ ಮಾಡ್ತಿರ್ಬೋದು. ಇದು ಕೇವಲ ಅವರ ಪುಣ್ಯದಿಂದ. ಅವ್ರು ಸ್ಥಾಪನೆ ಮಾಡಿದ್ರೆ ನಾವೆಲ್ಲರೂ ಕೆಲಸ ಮಾಡಕತ್ತೀವಿ ನೋಡಿ. ಇದು ಇಟ್ಕೊಂಡು ನಾವು ಮುಂದಿನ ಪೀಳಿಗೆಗೂ ಗುರುತಾಗಬೇಕ, ಅಪ್ಪನಗೌಡ್ರು ಹೆಂಗಿದ್ರು, ಬಸಗೌಡ್ರು ಹೆಂಗಿದ್ರು ಇಟ್ಕೊಂಡು ಈ ಕಾರ್ಯಕ್ರಮ ಹಾಕೋದು. ಏನು ಬರೋದು, ನಾಲ್ಕು ಮಂದಿ ಗೆಸ್ಟರು ಆಚಾರ್ಯ ಕರ್ಕೊಂಡ್ಬಂದು ಆಶೀರ್ವಚನ ಮಾಡಿಸೋದು ಅಲ್ಲ. ಆದರೆ ನಮ್ಮ ಜನಗಳಿಗೆ, ಯುವ ಪೀಳಿಗೆ, ನೀವು ಕೂಡ ಆದ್ಯ ಕರ್ತವ್ಯ. ಇವ್ರ ಬಗ್ಗೆ ಇತಿಹಾಸ ಪುಟಗಳಲ್ಲಿ ಬರೆದಿರುವಂಥ ಮಾತುಗಳು ಮಕ್ಕಳಿಗೆ ಹೇಳ್ಕೊತ ಹೋದ್ರೆ ಅವ್ರ ಬಗ್ಗೆ ಒಂದು ಅಭಿಮಾನ, ನಾವು ಮಾಡಬೇಕು ಅನ್ನೋ ಭಾವನೆ ಕೂಡ ಮಕ್ಕಳಲ್ಲಿ ಬರಬೇಕು. ನಾವು ಅಪ್ಪನಗೌಡ್ರ ಹಂಗಾಗ್ಬೇಕು, ನಾವು ಹಂಗಾಗ್ಬೇಕು ಅಂತ ಒಂದು ಭಾವನೆ ಇದ್ದರೆ ಆ ಇದರಿಂದ ಮಾಡಲಿಕ್ಕೆ ಸಾಧ್ಯ. ಈ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮಗಳನ್ನು ಹಾಕೊಂಡು ಅದೇ ರೀತಿ ಈ ಸಂಸ್ಥೆಗಳು ಇವತ್ತು ನಾನು ಅಧ್ಯಕ್ಷ ಆದಾಗ ಬರೀ ಕೇವಲ 7 ಸಂಸ್ಥೆ ನಾ ಅಧ್ಯಕ್ಷ ಆದಾಗ ಪೂಜ್ಯ ಆಚಾರ್ಯ ನಮ್ಗೆ ಅಧ್ಯಕ್ಷ ಸ್ಥಾನ ಕೊಡಿಸಿದ್ರು. ಈಗ 25 ಸಂಸ್ಥೆಗಳು, ನರ್ಸಿಂಗ್ ಕಾಲೇಜು, ಮೊನ್ನೆ ತಾನೇ ಫಾರ್ಮಸಿ ಕಾಲೇಜ್ ಪರ್ಮಿಷನ್ ಬಂತು. ಕಾರಣ ಇಷ್ಟೇ, ಮಾಡುವಂಥ ಧ್ಯೇಯ, ಮಾಡುವಂಥ ಮನಸ್ಸು ನಮ್ಮಲ್ಲಿ ಇರಬೇಕು. ಅದೇ ರೀತಿ ನಮ್ಮ ಕಡೆ ಇದ್ದಂಥ ಎಲ್ಲ ಶಿಕ್ಷಕ ಪ್ರಾಧ್ಯಾಪಕ ವರ್ಗದವರು, ಶಿಕ್ಷಕ ವರ್ಗದವರು ಇವತ್ತು ಕಮಿಟ್ಮೆಂಟ್. ತ್ಯಾಗರಾಜ ಸರ್, ನಿಮ್ಗೆ ಒಂದು ಮಾತು ಹೇಳ್ತೀನಿ, ನಮ್ಮಲ್ಲಿರುವಂಥ ನಮ್ಮ SD ಸಂಘದ ಕುಟುಂಬದ ಸದಸ್ಯರಿಗೆ ಯಾರಿಗೂ ಸಿಪಾಯಿ ಹಿಡ್ಕೊಂಡು ಪ್ರಿನ್ಸಿಪಲ್ ತನಕ ಸಂಘದ ಕುಟುಂಬದ ಸದಸ್ಯರು ಇವರೆಲ್ಲರೂ ಕಮಿಟ್ಮೆಂಟ್ ಮಾಡಿದರೆ ತಗೊಂಡು ಇವತ್ತು ಒಂದು ಹೆಸರಾಗಿದೆ. ಇವರೆಲ್ಲ ಶ್ರೇಯಸ್ ದುಡಿತಾರ, ಪಾಠ ಚೆನ್ನಾಗಿ ಕಲ್ತಾರ, ರ್ಯಾಂಕ್ಗಳು ಬಂದಾವ. ಕಾರಣ ನಮ್ಮ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲ, ನಾನಿದು ಸಪೋರ್ಟ್ ಅಷ್ಟೇ. ಅದೆಲ್ಲ ಶ್ರೇಯಸ್ಸು ಕೂಡ ನಮ್ಮ ಎಲ್ಲ ಪ್ರಾಧ್ಯಾಪಕ ವರ್ಗಕ್ಕೆ, ನಮ್ಮ ಸಿಬ್ಬಂದಿಗೆ, ಪ್ರಿನ್ಸಿಪಾಲ್ಗೆ ಸಲ್ಲಿಸಬೇಕಾಗುತ್ತೆ. ಇದು.